ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಮಧ್ಯಾಹ್ನ ಆಗಿ ಬಂದೈತಿ ಆ್ಯಕ್ಚುಲಿ. ಸೊ ಇವತ್ತು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾನಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು ಸ್ವಲ್ಪ ನಂದು ಅದೆಲ್ಲ ಯೂಟ್ಯೂಬ್ದು ವರ್ಕ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ಮಾಡಿಕೊಂಡು ಈಗ ಮಧ್ಯಾಹ್ನ ಆಗಕ್ಕೆ ಬಂದೈತಿ. ಸೊ ಈಗ ನಾನು ಮತ್ತು ತಂಗಿ ನೋಡ್ರಿ ಜೋಳ ಹಸು ಮಾಡಕ್ಕಂತೀವಿ. ಜೋಳದ ಹಿಟ್ಟು ಖಾಲಿ ಆಗೈತಿ. ಸೊ ಈಗ ಎರಡು ದಿನ ಆತು ರೊಟ್ಟಿನ ಮಾಡಿಲ್ಲ ನೋಡ್ರಿ, ಮೊನ್ನೆ ರೊಟ್ಟಿ ಮಾಡಿದ್ದ. ಸೊ ಈಗ ನಾನು ತಂಗಿ ಕುತ್ಕೊಂಡು ಜೋಳ ಹಸು ಮಾಡಕ್ಕಂತೀವಿ. ಮಳೆ ಅಂಕರ್ ಏನಿಲ್ಲ, ಹಾಗಾಗಿ ಇಲ್ಲಿ ಬಾಲ್ಕನಿ ಒಳಗೆ ಕುಂತು ಕ್ಲೀನ್ ಮಾಡಕ್ಕಂತೀವಿ ನೋಡ್ರಿ. ಮಳೆ ಆಯಿತು ಅಂತಂದ್ರೆ ಬಾಲ್ಕನಿ ಒಳಗೆ ಇಲ್ಲಿ ಕುಂದ್ರಕ್ಕೆ ಸದ್ಯಕ್ಕೆ ಆಗಂಗಿಲ್ಲ, ಫುಲ್ಲು ಮಳೆ ಬರ್ತಿರ್ತೈತಿ. ಈಗ ಅಷ್ಟಾಗೇನು ಮೊದ್ಲಿನಂಗೆ ಕಂಟಿನ್ಯೂ ನಾನ್ ಸ್ಟಾಪ್ ಮಳೆ ಇಲ್ಲ. ನಾನ್ ಸ್ಟಾಪ್ ಮಳೆ ಆದ್ರೆ ಬಾಲ್ಕನಿಯಾಗ ಬರೋಕ್ಕಾಗಂಗಿಲ್ಲ. ಸೊ ಆ ಪರಿ ಮಳೆ ಬೀಳ್ತಿರ್ತೈತಿ. ಸೊ ನಾನು ತಂಗಿ ಮಾತಾಡ್ಕೋತ ಹಸು ಮಾಡಕ್ಕಂತೀವಿ. ಒಬ್ಬಾಕೆ ಆದ್ರೆ ಬೋರ್ ಆಗತ್ತಲ್ಲ, ಸೊ ಆಕಿನೂ ಕರ್ಕೊಂಡು ಹಸು ಮಾಡಕ್ಕಂತೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂಕರ ಸೊ ಇದೊಂದು ರುಟೀನ್ ಇರ್ತೈತೆ ನೋಡ್ರಿ. ಡೈಲಿ ರುಟೀನ್ ಒಳಗೆ ಹಿಂಗೆ ವಾರಕ್ಕೆ ಒಂದ್ಸಲ, ಹದಿನೈದು ದಿನಕ್ಕೆ ಒಂದ್ಸಲ ಹಿಂಗೆ ಜೋಳ ಕ್ಲೀನ್ ಮಾಡೋದು ಇರತೈತೆ ಅಂತಂದು ಹೇಳ್ಬೋದು. ಸೊ ನಾನು ಅಂಕರ ಹದಿನೈದು ದಿನಕ್ಕೆ ಒಂದ್ಸಲ ಹಸು ಮಾಡ್ತೀನಿ ನೋಡ್ರಿ. ಒಂದ್ಸಲ ಹಸು ಮಾಡಿ ಹಿಟ್ಟು ಹಾಕ್ಸಿದ್ನಿ ಅಂತಂದ್ರೆ ಹದಿನೈದು ದಿನದ ಮಟ್ಟ ಬರ್ತೈತಿ ಹಿಟ್ಟು.
ಯಪ್ಪ ಬಂತು ಬಂತು, ಇನ್ನೊಂದು ವಾರ ಉಳ್ದೈತಿ ಸುಮಿತ್ರ.
ಏನ್ ಬೇಡ, ಮೊದಲೇ ಇರ್ಲಿ.
ಯಾಕೋ ಎಷ್ಟು ದೌಡ್ ಹೋಗಂತ ನೋಡ್ ದಿವಸ.
ಹಿಂಗೆ.
ಆಗ್ಲೂ ಮಾನಮ್ಮಿ ಬಂತು.
ಹ್ಮ್.
ನಮ್ ಮಾನಮ್ಮಿ ಮುಗಿನ ದೀಪಾವಳಿ ಬಂದ ಬಿಡುತ್ತ.
ದೀಪಾವಳಿ ದೀಪಾವಳಿ ತಲೆ ಕೆಡಿಸ್ತಾನ.
ದೀಪಾವಳಿ ತಲೆ ಕೆಡಿಸ್ತಾನಲ್ಲ.
ದೀಪಾವಳಿಗೇನು ಬರಲ್ಲ.
ಔಟ್ ಸೈಡ್ದು ಫುಲ್ಲು ನಾಯ್ಸ್ ಬರಕಂತೈತಿ ಜೋರಾಗ. ನಾನು ತಂಗಿ ಮಾತಾಡಿರೋದು ಚಂದಾಗಿ ರೆಕಾರ್ಡ್ ಆಗೇ ಇಲ್ಲ. ಸರಿ, ಬರೀ ಹೊರಗಿಂದನ ಸೌಂಡ್ ಐತೆ ಅಂತಂದು ಹೇಳ್ಬೋದು. ಹಾಗಾಗಿ ಇಲ್ಲಿ ಅದಕ್ಕೆ ವಾಯ್ಸ್ ಓವರ್ ಕೊಡಕ್ಕಂತ ನೋಡಿ. ಇಲ್ಲಿ ಬಾಲ್ಕನಿ ಒಳಗೆ ಬಂದ್ರೆ ಸಾಕು ಫ್ರೆಂಡ್ಸ್, ಸರಿಯಾಗೇನು ವಿಡಿಯೋನ ಮಾಡ್ಕೊಳಕ್ಕೆ ಆಗಂಗಿಲ್ಲ, ನ್ಯಾಚುರಲ್ ಆಗಿ ಬ್ಲಾಗ್ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ನಾನು ಹೆಚ್ಚಾಗಿ ಬಾಲ್ಕನಿ ಒಳಗೆ ಬಂದು ವೀಡಿಯೋಸ್ ಮಾಡೋದು ಕಮ್ಮಿ, ಮನೆ ಒಳಗನ ಮಾಡಿರ್ತೀನಿ. ಯಾಕಂದ್ರೆ ನಮ್ಮ ಮನೆ ಹತ್ರನ ಸ್ಕೂಲ್ ಇರೋದ್ರಿಂದ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ದಿನಕ್ಕೆ ಮೂರು ಟೈಮ್ ಮಕ್ಕಳದ್ದು ಸೌಂಡು ಅದು ಜಾಸ್ತಿ ಇರುತ್ತೆ ಅಂತಂದು ಹೇಳ್ಬೋದು. ಅದ ಇನ್ನೇನು ದಸರಾ ಹಬ್ಬ ಒಂದು ಹತ್ತಿರ ಬಂತಲ್ಲ ಫ್ರೆಂಡ್ಸ್, ಹೆಂಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು. ಹಸ್ಬೆಂಡ್ ನೋಡಿದ್ರೆ ಅವರು ಫ್ರೀ ಇಲ್ಲ, ಅವರು ಡ್ಯೂಟಿಗೆ ಹೋಗಿರ್ತಾರೆ. ಇನ್ನು ತಮ್ಮನ ಒಂದು ಕಾಲೇಜ್ ಒಂದು ವರ್ಕ್ ಅಂತಿರುತ್ತೆ, ಅವನು ನನಗೇನು ಹೇಳಕ್ಕೆ ಬರಬೇಡ್ರಿ ಅಂತಂದು ಅವನು ಹೇಳ್ದ. ಆ್ಯಂಡ್ ಹಸ್ಬೆಂಡನು ನನಗೂ ಇಲ್ಲ ಆಗಂಗಿಲ್ಲ, ನಾನು ಫ್ರೀ ಇಲ್ಲ ಅಂತ ಹಸ್ಬೆಂಡನು ಹಂಗೆ ಹೇಳಿದರು. ಇನ್ನು ತಂಗಿ ಇನ್ನೊಂದು ಭಾಳ ಅಂದ್ರೆ ಮೂರು ದಿನ ಇರ್ತಾಳೆ, ಇನ್ನು ನಾಲ್ಕು ದಿನ ಇರ್ತಾಳೇನ, ಸೊ ಆಕಿನೂ ಹೋಗ್ಬಿಡ್ತಾಳೆ. ಇನ್ನು ನಾನು ಒಬ್ಬಾಕೆ ಹೆಂಗಪ್ಪ ಇಷ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ.
ಪ್ರತಿ ವರ್ಷ ತಮ್ಮ ಮತ್ತು ಹಸ್ಬೆಂಡ್ ಮನೆ ಕ್ಲೀನಿಂಗ್ ಒಳಗೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ಈ ವರ್ಷ ಈ ರೀತಿ ಹೇಳಕ್ಕಂತಾರ, ಅದು ಹೆಂಗೆ ಮಾಡೋದು ಅಂತಂದು ನಾನು ತಂಗಿ ವಿಚಾರ ಮಾಡ್ಕೊಂತ ಜೋಳ ಕ್ಲೀನ್ ಮಾಡಕ್ಕಂತಿದ್ವಿ ನೋಡ್ರಿ. ಜೋಳ ಕ್ಲೀನ್ ಮಾಡೋದು ಮುಗೀತು. ಸೊ ನೋಡ್ರಿ ಮಳೆ ಸ್ಟಾರ್ಟ್ ಆಯಿತು. ಸೊ ನೋಡ್ತಾ ಇರ್ಬೋದು, ಜೋಳದ ಕ್ಲೀನ್ ಮಾಡೋತ್ಲು ಎಲ್ಲಿ ಸಂಜೆನೇ ಆಯಿತು ನೋಡ್ರಿ ಫ್ರೆಂಡ್ಸ್. ಅವ್ರನ್ನೂ ಟಿ ವಿ ನೋಡ್ಕೊಂತ ಅಲ್ಲೇ ಸೋಫಾದ ಮ್ಯಾಗನ ಮಲ್ಕೊಂಡ್ಬಿಟ್ಟನ. ತಂಗಿ ಈಗ ನೋಡ್ರಿ ಪಿಕ್ಚರ್ ನೋಡಕ್ಕಂತಾಳ. ಯಾವ ಪಿಕ್ಚರ್ ಅಂತಂದ್ರೆ ಅದು ಮ್ಯಾಜಿಕ್ ಅಜ್ಜಿ ಪಿಕ್ಚರ್ ನೋಡ್ರಿ. ಯಾವ ಪಿಕ್ಚರ್ ಅಂತಂದು ಕೇಳಿದೆ ತಂಗಿನ, ಯಾವುದೋ ಅಜ್ಜಿ ಪಿಕ್ಚರ್ ಅಂತಂದು ಹೇಳಿದ್ಲು. ಸೊ ನಾನು ಆ ಪಿಕ್ಚರ್ ನೋಡಿರೋದ್ರಿಂದ ನನಗೆ ಗೊತ್ತಾಯಿತು ಅದು ಮ್ಯಾಜಿಕ್ ಅಜ್ಜಿ ಅಂತೇಳಿ. ನಾನು ಯಾವಾಗ ಸ್ಕೂಲ್ ಟೈಮಲ್ಲಿ ನೋಡಿದ್ದು.
ತಿರುಗಿ ನಮ್ಮ ಅರವಿನಂದ ನಿದ್ದೆ ಆಯ್ತು ನೋಡ್ರಿ, ಎದ್ದು ಕುಂತಾನೆ ಈಗ ಜಸ್ಟ್. ಸೊ ನಾನು ನೋಡ್ರಿ ಇವತ್ತು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಜೋಳಾಸ್ ಮಾಡಕ್ಕಂತಿದ್ದೆ. ಇವತ್ತಂಕರ ಒಂದು ಮೂರು ಮಂದಿ ಫೋನ್ ಮಾಡಿದರು. ಸೊ ಫೋನೇ ಮಾತಾಡೋದನ್ನ ಆಯಿತು. ಸೊ ಅಲ್ಲೇ ಅರ್ಧ ದಿನ ಫೋನೇ ಮಾತಾಡ್ಕೊಂತನ ಟೈಮ್ ವೇಸ್ಟ್ ಆಯ್ತು ಅಂತಂದು ಹೇಳ್ಬೋದು. ತಂಗಿನೂ ಫೋನ್ ಮಾಡಿದ್ಲು, ಜೋಳಾಸ್ ಮಾಡ್ಕೊಂತ ತಂಗಿ ಜೊತೆ ಫೋನೇ ಮಾತಾಡಿದೆ. ಎಷ್ಟೊತ್ತನ ಮಾತಾಡೋದನ್ನ ಆಯಿತು. ಸೊ ಹಾಗಾಗಿ ವ್ಲಾಗ್ ಜಾಸ್ತಿ ಮಾಡೋಕ್ಕಾಗಿಲ್ಲ ನೋಡ್ರಿ. ಈಗ ಸಂಜೆ ಮ್ಯಾಗ ವ್ಲಾಗ್ ಮಾಡೋಕ್ಕಂತೀನಿ. ತಿರುಗಿ ಹಸ್ಬೆಂಡ್ ಮತ್ತು ಡ್ಯೂಟಿಯಿಂದ ಬರೋ ಟೈಮ್ ಆಗೈತಿ. ಈಗ ರಾತ್ರಿ ಅಡುಗೆ ಮಾಡ್ಬೇಕು. ರಾತ್ರಿ ಅಡುಗೆ ಏನಿಲ್ಲ, ಸಾಂಬಾರು ಐತಿ ಆ್ಯಂಡ್ ಬೇಳೆ ಸಾಂಬಾರು ಮಾಡೈತಿ, ಮುದ್ದೆ ಮಾಡಬೇಕು. ತಂಗಿ ಅಂಕರ್ ಇವತ್ತು ಯಾವ ಪೇಪರ್ ಕಟ್ಟಿಂಗೂ ಆಗಿಲ್ಲ, ಬ್ಲೌಸ್ ಕಟ್ಟಿಂಗೂ ಆಗಿಲ್ಲ, ಹೊಲಿದು ಜೋಳಾಸ್ ಮಾಡೋದಾಗೈತಿ.
ಯಾವ್ದು ಆಗಿಲ್ಲ, ಬರೇ ಜೋಳ ಹೊಡ್ದ ಆಗೈತಿ. ಹ್ಮ್
ತನ್ನ ಪಡೆದ ಟಿ ವಿ ಫೋನು ಜೋಳಾಸ್ ಮಾಡಿಲ್ಲ, ಅಲ್ಲೇ ಗೊಯ್ನ್ ಅನ್ಸ್ಬಿಟ್ಟ ತಾನು.
ಫೋನ್ ಗೋವಿಂದ.
ಒಂದು ಫ್ರೆಂಡನ್ನು ಇವತ್ತ ಫೋನ್ ಹಚ್ಚಾಳ, ಮತ್ತೊಬ್ಬರು ಯೂಟ್ಯೂಬರ್ ಅವರು ಇವತ್ತ ಫೋನ್ ಹಚ್ಚಾರ ನೋಡ್ರಿ. ಇನ್ನು ಮತ್ತೊಂದು ಫೋನ್ ಬಂತಲ್ಲಿ. ಹ್ಞೂ ಹಲೋ ಹಲೋ ಒಲ್ಲೆಪ್ಪ, ಆರಾಮದಿ?
ಆರಾಮ್ ನೋಡಕ್ ನೀವು
ಹ್ಞೂ ನಾವು ಆರಾಮದಿಯಪ್ಪ.
ಏನ್ ಮಾಡಕತ್ತೀರಿ?
ಏನಿಲ್ಲ, ವ್ಲಾಗ್ ಮಾಡಕ್ಕಂತಿದ್ದೆ, ಅಷ್ಟೊತ್ತಿ ನೀ ಮಾಡಿದಿ. ಹೆಂಗಾಗತ್ ನೋಡಿ, ಒಟ್ರಿಗೂ ನೆನಪು ಅಂದಿಂದ ಒಂದನೇ ನೆನಪಕ್ಕಿನಿ.
ಹ್ಮ್
ಒಂದಿನ ಹಚ್ಚಲಿಲ್ಲ ಅಂದ್ರೆ ಯಾರೊಬ್ರು ಹಚ್ಚಿರಂಗಿಲ್ಲ. ಹ್ಞೂ ಏನು ಮಾಡಕಂತೀವಲ್ಲ ಅಪ್ಪ?
ಏನಿಲ್ಲ, ಹೊಲಾಗಿ ನೋಡು.
ಹೊಲಾಗದಿ?
ನೋಡು.
ಹ್ಮ್.
ಹ್ಞೂ ಏನೇನು ಮಾಡಿದ್ರಿ ಹೊಲಾಗ?
ಏನ್ ಅವ ದನ ಮರಿ ಇವಲ್ಲ ಮೇಯ್ಸೋದು.
ಹ್ಞೂ
ನೀರ್ ಹಾಕುದು.
ನೀರು ಹಾಸೋದು, ದನ ಮೇಯ್ಸೋದು. ಅಪ್ಪ ಆರಾಮದ? ಅವ್ವ
ಆರಾಮ ಅದಾರ.
ಏನು ಮಾಡಕಂತಾರ? ಎಲ್ಲದಾರ?
ಆ ಅಪ್ಪ ಈಗ ಮನೆಗೆ ಹೋದ್ನ.
ಹ್ಞೂ.
ಅವ್ವ ಗುಡ್ಡಿ ಕೆಲ್ಸಕ್ಕೆ ಹೋದ್ಲ. ಅಪ್ಪ ಅವ್ವ ಈಗ ಅಪ್ಪ ಮನೆಗೆ ಹೋಗ್ಯಾನ, ಅವ್ವ ಮಧ್ಯಾಹ್ನ ಹೋಗ್ಯಾಳ.
ಎಲ್ಲಿ ಅಪ್ಪನೂ ಹೋಗಿದ್ ನನ್ನ ಗುಡ್ಡ ತೆಗ್ದಕ್ಕ?
ಆ ಅಪ್ಪನ ಹೋಗಿದ್ದ.
ಹ್ಞೂ, ಗುಡಿಯ ದೇವ್ರ ಇಲ್ಲ.
ವಾ ಗುಡಿಯ ಬೇರೆ ಇಲ್ಲ.
ಹ್ಞೂ
ಹಿಂಗಲ್ಲಿಲೆ
ಹ್ಞೂ ಇದನ್ನ ಇದನ್ನ ಇದಕ್ಕೆ ಹಚ್ಚಿ ಹೊಲದ ಮತ್ತೆ ಹಿಂಗೆ ಮಾಡಿ ಈಟ್ ಮಡಚ್ಬೇಕು.
ಹಿಂಗ್ ಹಿಂಗ್ ಹೊಲಿಬೇಕಿಲ್ಲ. ಹಿಂಗ್ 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 ಹೊಲಿಬೇಕಿಲ್ಲ ಹಿಂಗ.
ಹ್ಞೂ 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 ಸೀದಾ ಇಟ್ಟು ಅದ್ರ ಮ್ಯಾಗ ಇಡ್ಬೇಕು ಮತ್ತೆ.
ಹಿಂಗ ಹಿಂಗ ತೋರಿಸ್ತೀನಿ.
ಹ್ಞೂ ಹೌದಾಗ ಕರೆಕ್ಟಾಗಿ ಹಿಡ್ದೆ ಹಂಗ ಹೊಲಿ ಹೊಲದೆ.
ಹ್ಞೂ
ಹ್ಞೂ ಹೊಳಿಸಿ ಇದ್ರ ಮ್ಯಾಗ ಒಂದು ಹೊಲ್ಗೆ ಹಾಕು.
ಹಿಂಗ ಹಿಂಗೆ ಹಾಕ್ಲೆ
ಹ್ಞೂ ಇದ್ರ ಮ್ಯಾಗ ಹೊಲ್ಗೆ ಹಾಕು ಅಂತವ.
ಅದ್ರ ಮೇಲೆ ಹೊಲಿಗೆ ಮೇಲೆ.
ಹ್ಞೂ ಹ್ಞೂ ಹೊಲ್ಗೆ ಮ್ಯಾಗ ಹೊಲ್ಗೆ ಹಾಕು. ಸೀದಾ ಹಾಕ್ಬೇಕು, ಸೊಟ ಪಟ ಹೋಗ್ಬಾರ್ದು.
ಹ್ಞೂ
ಒಬ್ರು ವ್ಯೂವರ್ಸ್ ಇವತ್ತು ಕಮೆಂಟ್ ಹಾಕ್ಯಾರ ಸುಮಿತ್ರ, ಪಾಪ ಸುಮಿತ್ರಾಗ ಆಕಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಸತ್ರಿ, ಸುಳ ಫೋರ್ಸ್ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ.
ಹ್ಞೂ ನೋಡಲ್ಲಿ.
ಏನಂತಿ ಅದಕ್ಕ?
ಅಯ್ಯ ನಂಗೆ ಇಷ್ಟ ಆಯ್ತವ, ಕಲಿಬೇಕಂತೇಳಿ ಹಂಗತ್ತಾರ ಐತದ ತಲಿ.
ಮತ್ತೆ ಯಾಕೆ ಇಷ್ಟು ಹೇಳಿಸ್ಕೊಂತಿ ಮತ್ತ? ನೋಡ್ರಿ ಹೆಂಗ್ ಉತ್ತರ ಕೊಡ್ತಾಳ ನೋಡ್ರಿ ನೀವ. ಇಂಟ್ರೆಸ್ಟ್ ಐತಂತ ನೋಡ್ರಿ, ಆದ್ರ ನಡ್ಕೊಳ್ಳೋ ರೀತಿ ಮಾತ್ರ ಈಗ ಇಂಟ್ರೆಸ್ಟ್ ಇಲ್ಲ ಅನ್ನೋದ್ರ ಗತೆನ ನಡ್ಕೊಂತಾಳ ಮಾತ್ರ. ನೋಡ, ನೀನ್ ನಡ್ಕೊಳ್ಳೋ ರೀತಿಗೆ ನಮ್ಮ ಕೈಲಿ ಇಷ್ಟು ಹೇಳಿಸ್ಕೊಂತಲ್ಲ, ಇಷ್ಟು ಹೇಳಿಸ್ಕೊಂಡಿರೋದಕ್ಕ
ಹ್ಞೂ ಒಬ್ಬ ಬರ ತಲಿ ಹಂಗಿರ್ತಾವು.
ಅದ ನಿಂದ ನೀನ್ ನಡ್ಕೊಳೋದಕ್ಕನ ಅವ್ರು ಇಲ್ಲಿ ಪಾಪಕ್ಕೆ ಈಗ ಇಷ್ಟ ಇಂಟ್ರೆಸ್ಟ್ ಇಲ್ಲ ಅನ್ಸತ್ರಿ, ಫೋರ್ಸ್ ಮಾಡಬೇಡ್ರಿ ಅಂತ ಅಂದಾರ.
ಹ್ಞೂ
ಹಾ ಹೇಳೋದ್ ಬಿಟ್ಬಿಡು ನಾನ್ ನಿಂಗ.
ಬೇಡವ ನೋಡು ಅವ್ರನ್ನ, ಅವ್ರ ಮಾತು ಕೇಳಿ ಬಿಟ್ರ ಮುಗೀತ.
ಹ್ಮ್ ಹ್ಮ್ ಯಾ ಮುಗಿದೋತು ಏನಾಕೈತಿ ಬಿಟ್ರ?
ಇಲ್ಲಿಗೆ ನಿಂದ್ರತ್ ಮತ್ತ.
ಇಲ್ಲಿಗೆ ನಿಂದಿರುತ್ತಾ?
ಹ್ಞೂ
ಹ್ಮ್ ಇಟ್ರ ಐತಲ್ಲ ತಲಿ ಬಿಡು.
ಹ್ಞೂ
ಆತ ಬಿಟ್ಬಿಡ್ತೀನಿ ಅದನ್ನ ಅನ್ನಕ್ಕೆ ಯಾಕ
ಬಿಡುದಿಲ್ಲ, ಕಲಿಬೇಕಂದ್ರ ಕಲಿತೀನಿ.
ನೋಡ್ತೀನಿ. ಇದು ಊರಿಗೆ ಹೋಗಿಂದನು ಕಂಟಿನ್ಯೂ ಮಾಡ್ತೀಯೋ ಇಲ್ಲ ಊರಿಗೆ ಹೋಗಿಂದ ಅಲ್ಲೇ ಗೋಯಿಂದ ಅನಿಸ್ಬಿಡ್ತೀಯ ನೋಡ್ತೀನಿ.
ಹ್ಞೂ ಮತ್ತೆ ಹೇಳ
ಹ್ಞೂ ಇದನ್ನ ಇಲ್ಲಿಂದ ಇಷ್ಟು ಮಾಡುತ್ತ ಈಟ
ಹಿಂಗ ಹಂಗ ಹಿಂಗ.
ಕಾಜಿ ಪಟ್ಟಿ ಮಾಡ್ತಿದ್ದಲ್ಲ. ಹ್ಞೂ ಹ್ಞೂ ಮಡಿಚ್ ಕ್ಯಾಟ್ ಕಾಜಿ ಪಟ್ಟಿ ಮಡಚಿಂದ ಹೆಂಗೆ ಇದು ಅಷ್ಟು ಹಿಂಗೆ ಮಡ್ಚಿದ್ದೆ, ಹಿಂಗೆ ಮಡಿಚಿಂದ ಕರಿ ನಾನು.
ಹ್ಞೂ ಹ್ಞೂ
ಏನನ್ ಚಲೋ ಆತ ನಿಮ್ದು ಹಾಗೆ ಕಟ್ಸೋದ?
ಹಾಗೆ ತಲೆಗೆ ಹಾದಿದೆ.
ಹಾಂ, ಹಾಗೆ ತಲೆಗೆ ಆದಿದೆ.
ತಲೆ.
ಯಾಕ ಈ ಜಾಲಿ?
ನನ್ನ ತಲೆ ಮೇಲೆ ತಂದು ಹಾಕು.
ಏ ಬಿಡ,
ನನ್ ತಲೆ ಮೇಲೆ ಯಾಕ್ ಹಾಕಿಲ್ಲ?
ತಲೆ ಹಾಕ್ತಾಳ ತಲೆ ಬೇಗ. ಏಯ್ ಬಿಡ, ತಲೆ ಹಾಕ್ತಾರ ನೀನ?
ತಲೆ ಮ್ಯಾಗ ತಲೆ ಮ್ಯಾಗ ತಂದು ಹಾಕಿಲ್ಲ ಅವಾಗ.
ಮತ್ತ್ ತಲೆ ಮೇಲೆ ಹಾಕರ್ಲಿಲ್ಲ.
ಹಾ.
ಮತ್ತೆ ಎಲ್ಲ ಹಾಕ್ಲಿ ಅಂತ ಅದ ಆ ಬುಟ್ಟಿ ಬಿಡ್ಬೇಕು, ಬೇರೆ ಬುಟ್ಟಿ ತಗೋಬೇಕು.
ಯಾವ ಬುಟ್ಟಿ ಬುಟ್ಟಿನ ಇಲ್ಲ ಅಲ್ಲಿ
ಅಲ್ಲಿ ಕಾಣಲ್ಲ ಮ್ಯಾಲೆ
ಏಯ್ ಅಲ್ಲ, ಅಷ್ಟು ಬಿಟ್ಟಿದ ನೋಡ,
ಎಲ್ಲಿದಾವ?
ಇನ್ನ ಮೂರ್ ಬುಟ್ಟಿ.
ಎಲ್ಲಿದಾವ?
ಅಲ್ಲಿ ಕಾಣವಲ್ಲ ಬುಟ್ಟಿ.
ನನ್ ತಲೆ ಮೇಲೆ ತಂದು ಹಾಕೋಣ, ತಲೆ ಮೇಲೆ ತಂದು ಹಾಕಾಕತ್ತ.
ಹ್ಞೂ, ಮತ್ತೆ ಹಾಗಿದ್ರೆ ಹಂಗ್ ಮಾಡ್ದ.
ಹಂಗಂತಾರ ಅಂತಾರ, ಡೈಲಾಗ್ ಹಂಗ ಬರ್ತದ. ನನ್ ತಲೆ ಮೇಲೆ ತಂದಿಡು.
ಹ್ಮ್.
ಹಾಕ್ಲ ಹಿಟ್ಟು? ಸರಿ, ನಾ ಹಾಕ್ತೀನಿ.
ಹ್ಮ್, ಈ ತರ.
ಸುಮಿತ್ರ, ಗಂಟು ಗಂಟು ಮಾಡಕ್ ನೋಡ.
ಗಂಡ್ ಗಂಡ್ ಮಾಡಿ ನಿನಗ ತಿನ್ಸೋದು.
ನೀವ ಇಬ್ರ ತಿನ್ರಿ.
ಇಲ್ಲ, ಮಾವಗಳನ್ನ ತಿನ್ಸೋದು.
ನಾವ್ ಮುದ್ದಿನ ಮುದ್ದಿನ ತಿನ್ನಲ್ಲ.
ನಾಳೆಗೆ ನಿನಗ ತಿನ್ಸೋದು. ಮತ್ತ ಗಂಡ್ ಗಂಟ ಗಂಟ್ ಗಂಟ್ ಮಾಡಂದಿಲ್ ಮತ್ ನೀನು.
ಯಾರು ಯಾರು ಮಾಡಿರ್ತಾರಲ್ಲ, ಆ, ಯಾರು ಮಾಡಿರ್ತಾರಲ್ಲ ಅವ್ರ ತಿನ್ನೋದು.
ಬಡ ಬಡ ಹಾಕು, ಬಡ ಬಡ ಹಾಕು.
ಹ್ಮ್ ಮಾಡ್ಕ್ಯಾಟ್ ಮಾವುಗಳಿಗೆ ತಿನ್ಸೋದು. ಹೌದು ಸುಮಿತ್ರ,
ಹ್ಮ್, ಮಾವುಗಳ ಮತ್ತೆ ಹೊರ ತಿನ್ನೋದ.
ನೀ ಗಂಟ್ ಗಂಟ್ ಮಾಡಲ್ಲ, ಗಂಟ್ ಗಂಟನ ಮಾಡಿ ನೀನು.
ಏಯ್, ಅಷ್ಟು ಹಿಟ್ಟು ಹಾಕ್ಬೇಡ ನೋಡಲ್ಲಿ.
ಸಾಕು ಬಿಡು. ಗಂಟೆ ಗಂಟನ ಆತಾಳೆ. ಕೆ ಹೋ ಕೆ ಹೋ
ಕೇ ಹೋ ಕೇ ಹೋ
ಜಗ್ಗಿ ಹೊಡಿತೀರಿ ನೀ ಇಬ್ರು.
ಕೆ ಗಂಟೆ ಗಂಟೆ ಆತ.
ಆಯ್ತು, ತಿರ್ಬ್ಯಾಕಾಗವಲ್ಲ ಆಕಿಗೆ.
ಇರುತ್ತಾರ ನೋಡ್ರಿ.
ಬಿಡು, ಹಾಕ್ಬೇಡ ಇನ್ನ ಹಿಟ್ಟು ಹಾಕ್ಬೇಡ ಇನ್ನ.
ತಂಗಿ ತಂಗಿ ಮುದ್ದೆ ಮಾಡಕತ್ತಾಳ ನೋಡ್ರಿ. ಹೆಂಗ್ ಮಾಡೋದು ಸುಮಿತ್ರ ಮುದ್ದೆ?
ಹಿಂಗ.
ನೀವು ಹಿಂಗ ಮಾಡ್ತೀರಿ ಊರಾಗ?
ನಾವು ಜೋಳದ ಮುದ್ದೆ ಮಾಡ್ತೀವಿ, ಜೋಳದ ಮುದ್ದೆ ಮಾಡ್ತೀವಿ ನಾವು.
ಹಿಂಗ ಮಾಡ್ತೀರಿ?
ಹ್ಮ್
ಗಟ್ಟಿ ತಿರು ಸಾ ಸಾಕಲ್ಲ ಇಟ್ಟು.
ಹ್ಮ್
ಯಾಕೆ ಸುಮಿತ್ರ ನಗಕತ್ತಿಯಲ್ಲ?
ಹಿಂಗ ತಿನ್ನೋದಿಲ್ಲ.
ಹಂಗ ತಿರುದು ಗಂಟೊಡಿ ಓಟು
ಆ ಹೊಡೆದು ಏನ ಗಂಟಿಲ್ಲ ಅದು, ಗಂಟೆ ಆಗೇ ಇಲ್ಲ ಅದು.
ನೋಡ್ರಿ. ತಂಗಿನ First time ಮುದ್ದೆ ಮಾಡಕ್ ಹಚ್ಚೀನಿ. ರಾಗಿ ಮುದ್ದೆ ಇದ First time ಸುಮಿತ್ರ ಮಾಡಕತ್ತಿರದ?
ಹ್ಮ್.
ಊರಾಗೇನ ಜೋಳದ ಮುದ್ದೆ ಮಾಡ್ಯಾಳ ಅಂತ,
ರಾಗಿ ಮುದ್ದಿನ ಅದು ಜ ಕೆಂಪು ಜೋಳ.
ಕೆಂಪು ಜೋಳ ಮುದ್ದೆ.
ಹ್ಮ್, ಅದನ್ನ ಮಾಡಿದ್ವಿ ಮೊದ್ಲೇಕ್ ಮಾಡಿದ್ವಿ, ಈಗ ಮಾಡಿಲ್ಲ.
ಅಲ್ಲೇ ಒಲಿ ಮ್ಯಾಗನ ತಿರುತ್ತಾರ ಅಂತ, ಹಿಂಗತೆ ತಳಗಿಟ್ಟು ಹಿಂಗ ತಿರುವಂಗಿಲ್ಲ ಅಂತ. ಇದನ್ನ ಹಿಂಗೆ ತಿರುತ್ತಾರ ಅನ್ನಕಂತಾಳ. ಆ ಜನ ಕಟ್ಟಾರ ಹಂಗ.
ಸುಡುತ್ತೀಯವ್ವ. ಹಾ, ಜನ ಕಟ್ರೆ.
ಆ ಜನ ಕಟ್ರೆ ಗರ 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 ತಿರುಬೇಕು.
ಹ್ಮ್ ಹ್ಮ್ ಇಷ್ಟ ನಮ್ದು ಲಾಸ್ಟ್. ಗಂಟೆ ಆಗಿಲ್ಲಿದು.
ಇಷ್ಟ ಲಾಸ್ಟ್. ಗಂಟಾಗಿಲ್ಲ.
ಇಲ್ಲ, ನೋಡ್ ಬರುತ್ತದ.
ನಿಮ್ಮ ಅಮ್ಮ ಗಂಟು ಮಾಡಂದಿದ್ದ, ಮಾಡ್ಬೇಕಿಲ್ಲ ಗಂಟು.
ಗಂಟೆ ಏಟೋಗಿಲ್ಲ ನಂದು.
ರೆಡಿ?
ಹ್ಮ್.
ಸೊ ಎಸ್, ಈಗ ನೋಡ್ರಿ ನೈಟು ಈಗ ಟೈಮು ಎಂಟು ಹತ್ತಾಗೈತಿ. ಸೊ ಈಗ ರೆಡಿಯಾಗಿ ಹೊರಗೆ ಹೊಂಟೇವಿ ನೋಡ್ರಿ. ಎಲ್ಲಿಗೆ ಹೊಂಟೇವಿ ಅಂತಂದ್ರೆ ಸುಮಿತ್ರಾ ರೆಡಿ?
ಓ.
ಅಲ್ಲಿಗೆ
ಹ್ಞೂ ಸೊ ಅನ್ನಕ್ಕೂ ಇಟ್ಟಿದ್ದೆ, ಅನ್ನನೂ ಆಯಿತು ನೋಡ್ರಿ. ರೆಡಿ ಆಗೋದ್ರೊಳಗೆ ಅನ್ನ ಆಗುತ್ತಾ ಅಂತಂದು ಅನ್ನನೂ ಆಯಿತು, ಮುದ್ದೆನೂ ಮಾಡಿದೆ. ಸೊ ಹೊಳ್ಳಿ ಬಂದು ಊಟ ಮಾಡ್ತೀವಿ. ಎಲ್ಲಿಗೆ ಹೊಂಟಿ ಸುಮಿತ್ರ ಈಗ?
ನನಗ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಎಲ್ಲಿಗೆ ಹೊಂಟೀವಿ.
ನನಗೂ ಗೊತ್ತಿಲ್ಲ, ನೀವು ಹಾಗೆ ಕರ್ಕೊಂಡು ಹೊಂಟ್ರಿ.
ಎಲ್ಲ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಇಬ್ರು ಬೇಷದ್ರಾ. ಸೊ ಎಲ್ಲಿ ಹೊಂಟೀವಿ ಅಂತಂದ್ರೆ ಹಂಗೆ ಜಸ್ಟ್ ಒಂದು ಸಣ್ಣ ಔಟಿಂಗ್ ಹೋಗಿ ಬರೋಣ ಅಂತಂದು ಹೊಂಟೇವಿ ನೋಡ್ರಿ.
ಎಸ್, ಈಗ ನೋಡ್ರಿ ಕಡೆ ಬಜಾರ್ ಮಾರ್ಕೆಟ್ನಾಗ ಅದೇವಿ, ಸೀದಾ ಹೊಂಟೇವಿ. ಹಸ್ಬೆಂಡ್ ಆ್ಯಕ್ಚುಲಿ ಡ್ಯೂಟಿಯಿಂದ ಬರೋದು ಲೇಟ್ ಅಲ್ಲ, ಎಲ್ಲಿ ಮಾರ್ಕೆಟ್ ಕ್ಲೋಸ್ ಆಗುತ್ತೇನೋ ನಾವು ಹೋಗೋರಾಗ ಅಂತೇಳಿ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ಎಲ್ಲ ಶಾಪೆಲ್ಲ ಓಪನ್ ಅದಾವು. ಬಟ್ ನಾವು ಈಗ ಯಾವುದೇ ರೀತಿ ಶಾಪ್ ಹೊಂಟಿಲ್ಲ. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಪಾನಿಪುರಿ ತಿನ್ನಕ್ಕಂತೇಳಿ ಹೊಂಟೆ ನೋಡ್ರಿ. ಏನಾರು ಒಟ್ಟು ತಿಂದು ಬರೋಣ ಅಂತಂದು.
ಹಂಗೋರಿ ಪಾನಿಪುರಿ ತಿನ್ನೋರಿ.
ಎಷ್ಟು ಪ್ಲೇಟ್ ತಿಂತಿ ಸುಮಿತ್ರ?
ಹಾ, ಅವ್ನು ಇಷ್ಟ ಕೊಡಕ್ಕೆ.
ಹತ್ತು ಪ್ಲೇಟ್ ತಿಂತೀನ? ಅವು ಒಟ್ಟು ಕೊಡಿಸ್ಬೇಕಂತ ನೋಡು,
ನೀವು ತಿನ್ ನಡಿ.
ಅಷ್ಟು ಕೊಡ್ಸಂದಾಳ ಆಕಿ.
ಹಾ, ಎಷ್ಟು ಎಷ್ಟು ತಿನ್ನ ತಿನ್ನ
ಹಾಂ, ಎಷ್ಟು ತಿಂತಿ ತಿನ್ನು ಹೋಗಿ ನಡಿ.
ಅಷ್ಟು ಅಷ್ಟು ಹಾಕಿ ಕೊಡ್ರಿ ಈಗ ರೀ.
ಹಾಂ, ನಮ್ಮ ತಂಗಿಗೆ ನೋಡ್ರಿ ಈಗ ಪಾನಿಪುರಿ ತಿನ್ನಕ್ಕೆ ಕರ್ಕೊಂಬಂದೇನಿ.
ಇಲ್ಲಿ ರಾಮ ಬಂದು ಹೇಳೋ.
ನಡಿ ತಿನ್ನಡಿ.
ತಿನ್ರಿ. ಎಷ್ಟು ಎಷ್ಟು ಪ್ಲೇಟ್ ಪ್ಲೇಟ್ ಬೇಕು ನೋಡು. ಎರಡು ಪ್ಲೇಟ್.
ಎಲ್ಲ ಖಾಲಿ ಮಾಡ್ಕೊಂಡು ಮಾಮ ಹೇಳಕತ್ತಾನ, ಮಾಮ ಕೊಡ್ತಾನೆ.
ಹಾಂ, ತಿನ್, ಎಲ್ಲ ಖಾಲಿ ಮಾಡ್ರಿ.
ನೀ ಯಾಕೆ?
ಹಾಂ, ತಿನ್ ತಿನ್ನ. ಹ್ಮ್ ಮಸಾಲ ಒಂದೊಂದು ವೆರೈಟಿ ವೆರೈಟಿ ಅದಾವ ಇವು. ಟೇಸ್ಟ್ ಬೇರೆ ಬೇರೆ ಅದಾವನ. ತಿನ್ ತಿನ್.
ಆ್ಯಕ್ಚುಲಿ ಇಲ್ಲಿ ಭಾಳ ದಿನ ಆಗಿತ್ತು ಪಾನಿಪುರಿ ತಿಂದು. ಸೊ ಮೊನ್ನೆ ಅಷ್ಟು ರೀಸೆಂಟಾಗಿ ಗಣಪತಿ ಹಬ್ಬದಾಗ ಈ ರೂಟ್ನಾಗ ಬಂದಾಗ ಈ ಪಾನಿಪುರಿ ಸ್ಟ್ಯಾಂಡ್ ನೋಡಿದಾಗ ತಿನ್ನಬೇಕು ಅಂತೇಳಿ ಅನ್ನಿಸ್ತು. ಬಟ್ ಆವಾಗ ತಿನ್ನೋಕ್ಕಾಗಲಿಲ್ಲ. ಇವಾಗ ಹೆಂಗಿದ್ರು ತಂಗಿ ಬಂದಿದ್ಲಲ್ಲ, ಸೊ ಆಕೆನ ಕರ್ಕೊಂಡೋಗಿ ತಿಂದಂಗೂ ಆಗುತ್ತಾ. ಆ್ಯಂಡ್ ಇನ್ನೊಂದು ಇಲ್ಲಿ ಡಿಫ್ರೆಂಟ್ ಏನಪ್ಪ ಅಂತಂದ್ರೆ, ಬೇರೆ ಕಡೆ ಎಲ್ಲ ಒಂದೇ ಫ್ಲೇವರ್ ಪಾನಿಪುರಿ ಕೊಡ್ತಾರೆ, ಬಟ್ ಇಲ್ಲಿ ಡಿಫ್ರೆಂಟ್ ಟೇಸ್ಟ್ ಆಫ್ ಪಾನಿಪುರಿನ ನಾವು ತಿನ್ಬೋದು. ಒಟ್ಟು ಸಿಕ್ಸ್ ಫ್ಲೇವರ್ಸ್ ಪಾನಿಪುರಿ ತಿನ್ಬೋದು ನೋಡ್ರಿ ಇಲ್ಲಿ. ಸೊ ಇದ ಇಲ್ಲಿ ಸ್ಪೆಷಾಲಿಟಿ ಅಂತಂದು ಹೇಳ್ಬೋದು. ಈ ರೂಟ್ನಾಗ ಬನ್ನಿ ಅಂತಂದ್ರೆ ಕಣ್ಣಿಗೆ ಕಾಣ್ತು ಈ ಪಾನಿಪುರಿ ಸ್ಟ್ಯಾಂಡ್ ಅಂತಂದ್ರೆ ಮಿಸ್ ಮಾಡ್ಲಾರ್ದಂಗೆ ಪಾನಿಪುರಿನ ತಿಂದು ಹೋಗಿರ್ತೀನಿ. ಸೊ ತಂಗಿನೂ ತಿನ್ನೋ ಒಳಕ ಇಲ್ಲಿ ಪಾನಿಪುರಿ ಟೇಸ್ಟ್ ಮಾಡೋ ಒಳಕ ಅಂತಂದು ಕರ್ಕೊಂಡು ಬಂದೆ. ನಾವು ತಿಂದು ಭಾಳ ದಿನ ಆಗಿತ್ತಲ್ಲ, ಸೊ ನಾನು ತಿಂದಂಗಾತು ಮತ್ತು ತಂಗಿನೂ ತಿಂದಂಗಾತು ಅಂತಂದು.
ತಿಂದಿರ ದುಡ್ಡು ಕೊಡು ಮತ್ತೆ.
ನೀ ಕೊಡ್ಬೇಕ.
ಯಾಕೆ ನೀ ತಿಂದಿಯಲ್ಲ?
ಯಾಕ?
ಏ, ಇಬ್ರು ತಿಂದ.
ನಾ ತಿಂದಿಲ್ಲ, ನಾ ತಿಂದೇ ಇಲ್ಲ. ಎಲ್ಲಿ ತಿಂದಿದ? ಅವ ತಿಂತಾನ.
ತಿಂದೇ ಇಲ್ಲ, ಎಲ್ಲ ನೀನ ತಿಂದಿ.
ಹೆಂಗಿದ್ದು ಸುಮಿತ್ರ?
ಸೂಪರ್ ಇದು.
ಟೇಸ್ಟ್ ಇದ್ದಿಲ್ಲ, ಬೇರೆ ಬೇರೆ ಟೇಸ್ಟ್ ಚಲೋ ಇದ್ದಲ್ಲ.
ಚಲೋ ಐತಿ.
ಬೇರೆ ಕಡೆ ಎಲ್ಲ ಪಾನಿಪುರಿ ಆಲ್ಮೋಸ್ಟ್ ತಿಂತೀವಲ್ಲ, ಒಂದ ಟೇಸ್ಟ್ ಇರ್ತೈತಿ.
ಹ್ಮ್ ಹ್ಮ್
ಇಲ್ಲೇ ಸಿಕ್ಸ್ ಫ್ಲೇವರ್ಸ್ ಪಾನಿಪುರಿ ಸಿಗ್ತೈತಿ.
ಹೌದು.
ಡಿಫ್ರೆಂಟ್ ಟೇಸ್ಟ್ ನಾವು ಪಾನಿಪುರಿ ತಿನ್ಬೋದು. ಇತ್ತಾಗ ಬಂದ್ನಿ ಅಂದ್ರೆ ಇಲ್ಲಿ ಮಿಸ್ ಮಾಡ್ಲಾರ ತಿಂದು ಹೋಗಿರ್ತೀನಿ.
ನೋಡಲ್ಲಿ.
ಹ್ಮ್
ಹ್ಮ್
ಅದಕ್ಕ ನಿನ್ನೂ ಕರ್ಕೊಂಡ್ ಬಂದ್ರಾತು, ನೀನು ಟೇಸ್ಟ್ ಮಾಡೋಳಕಂತಂದು ಇಲ್ಲಿ ಕರ್ಕೊಂಡ್ ಬಂದೆ.
ಚಲೋ ಹ್ಮ್ ಒಂದೊಂದ್ ಕಡೆ ಹೋದ್ರ ಒಂದ ಒಂದ ಇದನ್ನ ಹಾಕಿರ್ತಾರ.
ಹ್ಮ್
ಇಲ್ಲಿ ಏಳು ತರನ. ಹ್ಮ್ ಏಳು.
ಹ್ಮ್ ಏಳ್ ತರ.
ಹ್ಮ್ ಆರು.
ಲಾಸ್ಟ್ ಒಂದ್ ಮಸಾಲ ಕೊಡ್ತಾರಲ್ಲ, ಅದೊಂದ್ ಬಿಟ್ರೆ ಏಳ್ ತರ.
ಹ್ಮ್ ಹ್ಮ್ ಏಳು. ಹ್ಮ್ ಏಳು.
ಹ್ಮ್
ನಾವ ರೊಕ್ಕ ಕೊಟ್ವಿಲ್ಲ.
ಅಲ್ಲ, ನಮ್ಮನ್ ಬಿಟ್ಟು ಈಗ ಹತ್ತು ಪ್ಲೇಟ್ ಪಾನಿಪುರಿ ತಿಂದ್ ಬಂದಾನ ಈಗ.
ಎಷ್ಟು
ಅದಕ್ಕೆ ನೀನು ಹನಿ ಬಾತ್ ಅಂತ. ಫೈವ್ ಕಿಲೋ ಸೇವು ಖಾರ.
ಸೊ ಅಂದ್ವಿ ಹಂಗೆ ಮನೆಗೆ ಹೋಗ್ತಾ ಇಲ್ಲಿ ಮನೆಗೆ ಏನಾರ ಸೇವು ಹಿಂಗೆ ಏನಾರು ತೊಗೊಂಡು ಹೋಗೋಣ ಅಂತಂದ್ರೆ ಹಸ್ಬೆಂಡ್. ಸೊ ಹಂಗಾಗಿ ಈಗ ಸೇವ್ ತೊಗೊಳಕಂತೀವಿ, ನಾಷ್ಟಾಗದಾಗ ನಾಷ್ಟಾದಾಗ ಅದು ಬೇಕಾಗತ್ತಲ್ಲ. ಆ್ಯಂಡ್ ಹಂಗೆ ಒಂದು ಐದು ಸೇರು ಚುಮ್ಮರ್ನು ತೊಗೊಂಡೆ, ಏನಾರ ಗಿರ್ಮಿಟ್ ಏನಾರು ಮಾಡಕ್ಕೆ ಬರುತ್ತಾ ಅಂತಂದು. ಆ್ಯಂಡ್ ಇಲ್ಲಿ ಈಗ ತಂಗಿ ವಿಡಿಯೋ ಮಾಡಕ್ಕಂತಾರಲ್ಲ, ಯಾಕೆ ವಿಡಿಯೋ ಮಾಡಕ್ಕಂತಾರ ಅಂತಂದು ಕೇಳಿದ್ರು ಅವ್ರ ಶಾಪ್ ಅವ್ರು. ಆ್ಯಕ್ಚುಲಿ ನಾವು ಯೂಟ್ಯೂಬರ್ ಅದ್ದೀವಿ, ವ್ಲಾಗರ್ ಅದ್ದೀವಿ ಅಂತಂದು ಹೇಳಿದಾಗ ಅವರು ಖುಷಿ ಪಟ್ರು, ಹಂಗಾದ್ರೆ ನಾವು ಯೂಟ್ಯೂಬ್ನಾಗ ಬರ್ತೀವೇನ್ರಿ ಅಂತಂದು. ಎಸ್ ಹೌದ್ರಿ, ನೀವು ಬರ್ತೀರಿ ವ್ಲಾಗ್ನ್ಯಾಗ ಅಂತಂದು ಹೇಳಿದೆ. ಸೊ ಅವರು ಖುಷಿಯಿಂದ ಲಾಸ್ಟ್ ತೊಗೊಂಡು ಬರುವಾಗ ಹಾಯ್ ಮಾಡಕ್ಕಂತಾರೆ ನೋಡ್ರಿ.
ಹ್ಮ್ ಸೊ ಹಂಗ ಏನು ವಾಸನೆ ಬರಕಲ್ಲ, ಅನ್ನದಿರ್ಬೇಕು, ಅನ್ನ ಮಾಡಿ ಹೋಗಿವಲ್ಲ.
ಏನು ವಾಸನೆ ಬರಕತ್ತೈತಲ್ಲ.
ಹಂಗೆ ಬರ್ತಾ ಚುಮ್ಮರಿ ಮತ್ತು ಸೇವ್ ತಗೊಂಬಂದ್ವಿ ನೋಡ್ರಿ.